ಸೊ ಎಲ್ಲಿವರೆಗೂ ಲಂಚ ಕೊಡೋನು ಇದ್ದೇ ಇರ್ತಾನೋ ಅಲ್ಲಿವರೆಗೂ ಲಂಚ ತಗೊಳ್ಳೋನು ಇದ್ದೇ ಇರ್ತಾನೆ.
ನಾವು ಜನರನ್ನ ಪ್ರೀತಿಸೋರು, ನಮಗೆ will power ಇದ್ರೆ ಸಾಕು.
ಅದೇ ಥರನೇ ರೆವಿನ್ಯೂ ಸೈಟ್ಗಳು ತಗೊಳ್ಳೋರು ಇರೋವರೆಗೂ ರೆವಿನ್ಯೂ ಸೈಟ್ ಮಾಡೋರಂತೂ ಕಮ್ಮಿ ಆಗಲ್ಲ.
ಮೂರಡಿ ಆರಡಿಗೆ ಖಾತೆ ಕಂದಾಯ ಕಟ್ಟಂಗಿಲ್ಲ ಗುರು. ಬನ್ನಿ ಗುರು, ಇಲ್ಲೇ ಮಲ್ಕೊಳಣ.
ಇಷ್ಟೆಲ್ಲ ನಾಲೆಜ್ ಇದ್ದು ಇಷ್ಟೆಲ್ಲ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿರೋ ನೀವು ಈ ಫೀಲ್ಡಲ್ಲಿ ಎಷ್ಟು ದುಡ್ಡು ಮಾಡ್ಬೋದಲ್ಲ ಸರ್, ಯಾಕೆ ಈ ವಿಡಿಯೋಗಳೆಲ್ಲ ಮಾಡ್ತಾ ಇದ್ದೀರಾ ಅಂತ ನಿಮ್ಗನ್ಸ್ಬೋದು. ಯಾಕಂದರೆ ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೊಡೋ ಇನ್ಫಾರ್ಮೇಷನ್ಗಳು ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ. ಹಾಗೆ
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು.
ಸೊ ಹಲವಾರು ದಿನಗಳಿಂದ ಅವೇರ್ನೆಸ್ ಕೊಟ್ಟು ಕೊಟ್ಟು ನನಗೂ ಬೇಜಾರಾಗ್ಬಿಟ್ಟಿದೆ. ಇದೇ ಥರ ವಿಡಿಯೋಗಳು ಮಾಡ್ತಾ ಇದ್ರೆ ನೀವು ನೋಡ್ತಾ ಇರ್ತೀರಾ ಇಲ್ವಾ ನನ್ಗೆ ಗೊತ್ತಿಲ್ಲ. ಚೇಂಜಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ವಿಡಿಯೋಗಳಲ್ಲಿ ಕೆಲವು ಚೇಂಜಸ್ಗಳು ಆಗಬಹುದು.
ಎಷ್ಟೇ ಒಳ್ಳೆ ಕೆಲಸ ಮಾಡಿ ಸರ್, ನಮ್ಮ ಜನಗಳಿಗಿರೋದು ವೆರಿ ಶಾರ್ಟ್ ಮೆಮೊರೀಸ್.
ಡಾಕ್ಯುಮೆಂಟ್ಗಳ ಬಗ್ಗೆ ಹಲವಾರು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಇಲ್ಲಿವರೆಗೂ, ನಿಮ್ಗೆ ಗೊತ್ತಿರುತ್ತೆ. ಸೊ ಒಂದು ಕ್ಲಾರಿಟಿ ಗೊತ್ತಾಗ್ತಾ ಇದೆ, ಏನಪ್ಪ ಅದು ಅಂದಾಗ ರೆವಿನ್ಯೂ ಸೈಟ್ ತಗೊಳ್ಳೋದಂತೂ ನೀವು ಸ್ಟಾಪ್ ಮಾಡಲ್ಲ ಅನ್ನೋದು ಕ್ಲಾರಿಟಿ ಗೊತ್ತಾಗ್ಬಿಡ್ತು ನನಗೆ. ಯಾಕಂದರೆ ನಿಮ್ಮ ಫಸ್ಟ್ ಆದಾಯನೇ ರೆವಿನ್ಯೂ ಸೈಟ್ಗಳು. ತುಂಬ ಜನ ಒಂದು ಡೈಲಾಗ್ ಬೇರೆ ಹೊಡಿತಾವ್ರು ಈ ನಡುವೆ, ಏನಪ್ಪ ಅದು ಅಂದಾಗ, ಸರ್ ಕಷ್ಟಪಟ್ಟು ದುಡ್ಡು ದುಡಿಯೋಕ್ಕಾಗಲ್ಲ, ದುಡ್ಡು ದುಡ್ಡು ಕೊಡಬೇಕು, ಅವಾಗಲೇ ದುಡ್ಡು ಮಾಡೋಕ್ಕಾಗೋದು ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟು ನಿಜ ಸುಳ್ಳು ನನಗಂತೂ ಗೊತ್ತಿಲ್ಲ.
ನಾನು ಕುಡಿದ್ರೆ ನನಗೆ ನಾನೇನ್ ಮಾಡ್ತೀನಿ ಅಂತ ಗೊತ್ತಿಲ್ಲ.
ಆದರೆ ನಾನು ತಿಳಿಸೋ ಮಾಹಿತಿಗಳು ಕರೆಕ್ಟಾಗಿ ನೀವು ರಿಯಲೈಸ್ ಮಾಡಿಕೊಂಡು ನೀವು ರಿಯಾಲಿಟಿಲಿ ತಗೊಂಡ್ರಿ ಅಂದಾಗ ನೀವು ಇನ್ವೆಸ್ಟ್ ಮಾಡಿದ್ರಲ್ಲ ಸೈಟು, ಅದರ ರಕ್ಷಣೆ ಅಂತೂ ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಬೋದು ಅನ್ನೋ ಕ್ಲಾರಿಟಿ ಬೇಕಾದ್ರೆ ನಾನು ಕೊಡ್ತೀನಿ.
ಹೇಳೋ ಇದನ್ನ.
ಯಾಕೆ ಅಂತ ಇದು ಯಾಕೆ ಸರ್ ಅಂತ.
What I tell, I commit to it.
So revenue registration stop ಆದ್ರೂ ರೆವಿನ್ಯೂ ಲೇಔಟ್ ಮಾಡೋರಾಗ್ಲಿ ಅಥವಾ ಅಲ್ಲಿ ಸೈಟ್ ಪರ್ಚೇಸ್ ಮಾಡೋರಾಗ್ಲಿ ಕಮ್ಮಿ ಆಗಿಲ್ಲ. ಯಾಕಪ್ಪ ಅಂದ್ರೆ ಜನಕ್ಕೆ ಈಗಲೂ ನಂಬಿಕೆ, ನಮ್ಮ ಸರ್ಕಾರ ಇವತ್ತಲ್ಲ ನಾಳೆ ರೆವಿನ್ಯೂ ರಿಜಿಸ್ಟ್ರೇಷನ್ ಬಿಟ್ಟೇ ಬಿಡ್ತಾರೆ ಅಂತ. ಆದ್ರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಸಾಫ್ಟ್ವೇರ್ ಡಿಸೈನ್ ಮಾಡಿದ್ ಹೆಂಗಿದೆ ಅಂದಾಗ ನಿಮಗೆ ಖಾತೆ ಇದ್ರೆ ಮಾತ್ರನೇ ರಿಜಿಸ್ಟರ್ ಆಗೋದು.
ಅದೇನೋ ಹೇಳ್ದ ಅವನು.
ಈಗ ಬಿಡಿ ಸರ್, ನೀವು ಅಡ್ವೈಸ್ ಮಾಡಕ್ ಬಂದಿದ್ದೀರಾ, ನಿಮ್ಗೆ ಗೊತ್ತಿರೋ ಇನ್ಫಾರ್ಮೇಶನ್ ಹೇಳಿ, ನಾವು ತಿಳ್ಕೊಂತೀವಿ, ಅದ್ರಲ್ಲಿ ಒಳ್ಳೇದು ಕೆಟ್ಟದ್ದು ನಾವು ನೋಡ್ಕೊಂತೀವಿ, ನಾವು ಸೇಫ್ಟಿ ಮಾಡ್ಕೊಂತೀವಿ. ನಿಮ್ ಕೆಲಸ ಏನೋ ಅದು ಮಾಡಿ ಸರ್.
ನೀವೇ ಧರ್ಮ ದೇವತೆಗಳು, ಇವತ್ತು ನೀವೇನೇನೆ.
ಈ ಕಾವೇರಿ ಟೂ ಪಾಯಿಂಟ್ ಓ ಬಂದ್ಮೇಲೆ ತುಂಬಾ ಜನ ಜಿ ಪಿ ಎ ರಿಜಿಸ್ಟರ್ ಮಾಡ್ಕೊಬೋದು. ಆ ಜಿ ಪಿ ಎಲ್ಲಿ ನಿಮ್ಗೆ ವ್ಯಾಲ್ಯೂಯೇಷನ್ ಹಾಕೊಡ್ತೀವಿ, plus stamp duty five percent ವರೆಗೂ ಕಟ್ಬೋದು. ನಿಮ್ಗೆ ಸರ್ವಾಧಿಕಾರ ಅನ್ನೋ ಪತ್ರನೂ ಮಾಡ್ಕೊಡ್ತೀವಿ. ನಾಳೆ ಲ್ಯಾಂಡ್ ಓನರು ಯಾವುದೇ ಕಾರಣಕ್ಕೂ ಈ ಜಿ ಪಿ ಎನ ರದ್ದು ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳಿ ಪ್ರಾಪರ್ಟಿಗಳನ್ನ ಸೇಲ್ ಮಾಡ್ತಾ ಇದ್ದಾರೆ.
ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
ಇನ್ ಕೆಲವರು ಬೇಡ, ರಿಸ್ಕ್ ತಗೊಳ್ಳೋದು, ಸೇಲ್ ಅಗ್ರಿಮೆಂಟ್ ಹಾಕೊಳ್ಳೋಣ, ಆಮೇಲೆ ನೋಡ್ಕೊಳ್ಳೋಣ ಅಂತ ಅನ್ರಿಜಿಸ್ಟರ್ ಅಗ್ರಿಮೆಂಟ್ಗಳನ್ನ ಮಾಡ್ಕೊಂತ ಇದ್ದಾರೆ. ಈ ಜಿ ಪಿ ಎ ಮಾಡ್ಕೊಂಡಿರೋರ್ಗೆ ಏನಪ್ಪ ಕಾನ್ಫಿಡೆನ್ಸ್ ಅಂದಾಗ, ನಾಳೆ ಖಾತೆ ಬಿಟ್ರು ಅಂದ್ರೆ ಜಿ ಪಿ ಎ ಮೂಲಕ ನಾವು ಖಾತೆ ಮಾಡಿಸ್ಬಿಡೋಣ, ಏ ಓಲ್ಡರ್ ಖಾತಾನೋ ಯಾವ್ದೋ ಒಂದು ಖಾತಾ ಬರ್ಲಿ, ನಾಳೆ ತಿರ್ಗಾ ಸೇಲ್ ಡೀಡ್ ಮಾಡಿದ್ವಿ ಅಂದಾಗ ಅದು ಓಲ್ಡರ್ ಹೋಗ್ಬಿಡುತ್ತಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಅವರು ಆ ಪ್ರಾಪರ್ಟಿಗಳನ್ನ ತಗೊಂತ ಇದ್ದಾರೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಈ ತರ ಮಾಡೋರ್ಗೆ ಒಂದೇ ಒಂದ್ ಮಾತು,
ನನಗ್ ಗೊತ್ತಿದೆ ಅಂತ ಗೊತ್ತಿರೋನ್ಗೆ ಏನೂ ಗೊತ್ತಿರಲ್ಲ.
ನಿಮ್ಗ್ ಬಿಟ್ಟಿದ್ದು ನಿಮ್ ಧೈರ್ಯ. ನಾಳೆ ಏನೇ ಬಂದ್ರು ನೀವೇ ಫೇಸ್ ಮಾಡ್ಬೇಕು, ಆದ್ರೆ ಎಲ್ಲ ರೆಸ್ಪಾನ್ಸಿಬಲ್ ನಿಮ್ಗೇನಂತ.
ತನಗ್ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
ಸೊ ನನ್ನ ಚಾನಲ್ ಅಲ್ಲಿ ತುಂಬಾ ಸಬ್ಸ್ಕ್ರೈಬರ್ ಕೇಳ್ತಾ ಇರೋದು, ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವತ್ತು ಸ್ಟಾರ್ಟ್ ಮಾಡ್ತಾರೆ? ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡಲ್ಲ, ಆದ್ರೆ ರೆವಿನ್ಯೂ ಸೈಟ್ಗಳಾಗಿ ರಿಜಿಸ್ಟರ್ ಆಗಿದೆಯಲ್ಲ ಆ ಎಲ್ಲಾ ಪ್ರಾಪರ್ಟಿಗಳಿಗೆ ಈ ಖಾತಾ ಲೆವೆನ್ ಬಿ ಕೊಡೋದಂತೂ ಗ್ಯಾರಂಟಿ. ಇನ್ನೇನು ಟೂ ತ್ರೀ ಮಂತ್ಸ್ ದಯವಿಟ್ಟು ವೇಟ್ ಮಾಡಿ. ಎಲ್ಲ ಪಂಚಾಯತಿ ಲಿಮಿಟ್ ಅಲ್ಲಿರುವ ರೆವಿನ್ಯೂ ರಿಜಿಸ್ಟರ್ ಮಾಡ್ಕೊಂಡಿರೋ ಪ್ರಾಪರ್ಟಿಗಳಿಗೆ ಎಲ್ಲದಕ್ಕೂ ಲೆವೆನ್ ಬಿ ಕೊಟ್ಟೇ ಕೊಡ್ತಾರೆ. ಪಂಚಾಯತಿ ಲಿಮಿಟ್ ಅಲ್ಲಿ ಡಿ ಸಿ ಕನ್ವರ್ಷನ್ ಆಗಿ ರಿಜಿಸ್ಟರ್ ಮಾಡ್ಕೊಂಡಿರೋ ಸೈಟ್ಗಳು ನಮ್ದು ಪ್ರಾಪರ್ಟಿ ಸರ್, ಆದ್ರೆ ನಮ್ಗೆ ಖಾತಾ ಮಾಡ್ತಾ ಇಲ್ಲ, ಲೆವೆನ್ ಬಿ ಕೊಡ್ತಾ ಇಲ್ಲ ಅಂತ ತುಂಬಾ ಜನ ಕೇಳಿದೀರಾ. ಸೊ ರೆವಿನ್ಯೂ ಸೈಟ್ಗಳಿಗೆ ಲೆವೆನ್ ಬಿ ಖಾತಾ ಕೊಡ್ತಾ ಇರುವಾಗ ನಿಮ್ ಸೈಟ್ಗಳು ಕೊಡಲ್ವೇನ್ರಿ? ನಿಮ್ ಸೈಟ್ಗಳಿಗೂ ಖಾತಾ ಕೊಟ್ಟೇ ಕೊಡ್ತಾರೆ. ಯಾವಾಗ ರೆವಿನ್ಯೂ ಸೈಟ್ಗಳದ್ದು ಖಾತಾ ಸ್ಟಾರ್ಟ್ ಆಗುತ್ತೋ ಅವಾಗ ನಿಮ್ ಪ್ರಾಪರ್ಟಿಗಳಿಗೂ ಖಾತಾ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ವೆಯ್ಟ್ ಮಾಡ್ಬೇಕು ನೀವು. ಪಂಚಾಯತಿ ಲಿಮಿಟ್ ಅಲ್ಲಿರೋ ಪ್ರಾಪರ್ಟಿ ಓನರ್ಸ್ಗಳಿಗೆ, ನಗರಸಭೆ ಹಾಗೂ ಪುರಸಭೆ ಪ್ರಾಪರ್ಟಿ ಓನರ್ಸ್ಗಳಿಗೆ ಏನಪ್ಪಾ ಅಂದಾಗ, ಫೆಬ್ರವರಿ ಟೆಂತ್ ಆದ್ಮೇಲೆ ಪುರಸಭೆ ನಗರಸಭೆಗಳಲ್ಲೂ ರೆವಿನ್ಯೂ ಪ್ರಾಪರ್ಟಿಗಳು ರಿಜಿಸ್ಟರ್ಗಳಾಗವೆ. ಆ ಪ್ರಾಪರ್ಟಿಗಳಿಗೂ ಕಂಪ್ಯೂಟರ್ ಖಾತಾ ಲೆವೆನ್ ಬಿ ಸಿಗುತ್ತೆ, ಅದು ಫೆಬ್ರವರಿ ಟೆಂತ್ ಆದ್ಮೇಲೆ. ಈಗ B B M P limits ಅಲ್ಲಿ ಎಲ್ಲಾರು ಈ ಖಾತಾನ ಫೆಬ್ರವರಿ ಟೆಂತ್ ಒಳಗೆ ಮಾಡ್ಕೊಳ್ಳಿ ಅಂತ ಒಂದು ಗಡುವು ಕೊಟ್ಟವ್ರೆ. ಆ ಫೆಬ್ರವರಿ ಟೆಂತ್ ಆಗಿದ ತಕ್ಷಣನೇ ನಗರಸಭೆ ಹಾಗೂ ಪುರಸಭೆಗಳಿಗೂ ಓಪನ್ ಮಾಡ್ತಾ ಇದ್ದಾರೆ ಸಾಫ್ಟ್ವೇರ್ ಅಲ್ಲಿ. ನೀವು ಲೆವೆನ್ ಬಿ ತಗೊಬೋದು. ಯಾರೆಲ್ಲ ರೆವಿನ್ಯೂ ಪ್ರಾಪರ್ಟಿಗಳಿದ್ದೀರಲ್ಲ ಪುರಸಭೆ ಹಾಗೂ ನಗರಸಭೆಗಳಲ್ಲಿ ಅವರಿಗೆ, ಅರ್ಥ ಆಯ್ತಾ? ಸೊ ಇನ್ನೊಂದು ಮಾತು ಬೇಜಾರ್ ಮಾಡ್ಕೊಂಬಿಡಿ, B B M P limits ಅಲ್ಲಿರೋ ಪ್ರಾಪರ್ಟಿ ಓನರ್ಸ್ಗಳು ಅದೇನಕ್ಕೆ ಲೇಸಿನೆಸ್ ತಗೊಂತ ಇದಾರೆ ಗೊತ್ತಾಗ್ತಾ ಇಲ್ಲ. ಇನ್ನೂ ಈ ಖಾತಾಗಳನ್ನೇ ಮಾಡ್ಕೊಂಡಿಲ್ಲ. ಕೆಲವ್ರು ಹೇಳ್ತಾರೆ, ಅಯ್ಯೋ ಮಾಡ್ಕೊಳ್ಳೋಣ ಬಿಡು, ಇವಾಗ ನನ್ಗೆ ನೆಸೆಸಿಟಿ ಇಲ್ಲ, ನಾನು ಲೋನು ತಗೊಳಲ್ಲ, ಆಮೇಲೆ ನಾನು ಪ್ರಾಪರ್ಟಿನೂ ಮಾರಕ್ ಹೋಯ್ತಾ ಇಲ್ಲ, ಏನಕ್ಕೆ ನನ್ಗೆ ಈ ಖಾತಾ, ಆಗ್ಲಿ ಬಿಡು ಬಂದಾಗ ನೋಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತ ಇನ್ನೂ ಹಾಗೇ ಇದ್ದಾರೆ. ಅಲ್ಲ, ಒಂದು ಸಾಫ್ಟ್ವೇರ್ ಡಿಸೈನ್ ಮಾಡಿದ್ದಾರೆ, ಅದು ಇಂಪ್ಲಿಮೆಂಟೇಷನ್ ಮಾಡ್ಕೊಳ್ಳೋಣ, ಇವತ್ತಲ್ಲ ನಾಳೆ ನಿಮ್ಗೆ ಅದು ಯೂಸ್ ಆಗುತ್ತೆ, ಈಗ ಮಾಡ್ಕೊಂಡ್ರೆ ಸೇಫ್ಟಿ ಆಗಿರುತ್ತೆ, ನಾಳೆ ಅದಕ್ಕೆಲ್ಲ ಬೆಲೆ ಕೊಡಬೇಕು ಅಂತ ಗೊತ್ತಾದಾಗ ಅವಾಗ ಬೈಯೋದು ಸರ್ಕಾರಕ್ಕೆ ಅಲ್ಲ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕಮೆಂಟ್ ಮಾಡಿದ್ದಾರೆ, ಅಲ್ಲ ಬೆಂಗಳೂರಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕಾಗಿರೋ ಸಾಫ್ಟ್ವೇರ್ ನ ಎಂಟೈರ್ ಕರ್ನಾಟಕಕ್ಕೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೊಂದ್ ಗೊತ್ತಾ, ಇಂಡಿಯಾದ ಸೌತ್ ರೀಜನ್ ಅಲ್ಲಿ ಎಲ್ಲಾ ಸ್ಟೇಟ್ಗಳಲ್ಲೂ ಪ್ರಾಪರ್ಟಿಗಳು ಈ ಖಾತಾಗಳಾಗವೆ, ಎಕ್ಸೆಪ್ಟ್ ನಮ್ ಕರ್ನಾಟಕ. ನಮ್ ಕರ್ನಾಟಕ ತುಂಬಾ ಸ್ಲೋ ಆಗಿದೆ ರೀ. ಈಗ ಆನ್ಲೈನ್ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಫಸ್ಟು ನೀವು ತಿಳ್ಕೊಳ್ಳಿ. ಸೊ ಎಂಟೈರ್ ಕರ್ನಾಟಕದ ಎಲ್ಲೆಲ್ಲಿ ರೆವಿನ್ಯೂ ಲೇಔಟ್ಗಳಿದೆ, ರೆವಿನ್ಯೂ ಪ್ರಾಪರ್ಟಿಗಳಿದೆ, ಎಲ್ಲ ಪ್ರಾಪರ್ಟಿಗಳಿಗೂ ಲೆವೆನ್ ಬಿ ಮಾಡ್ತಾ ಇರೋದು, ಬರೀ ಬೆಂಗಳೂರಿಗೆ ಮಾತ್ರ ಅಲ್ಲ. ಕೊನೆಯದಾಗಿ ಒಂದು ಮಾತು, ಇನ್ಮೇಲೆ ರೆವಿನ್ಯೂ ಲೇಔಟ್ಗಳು ಮಾಡಿರೋರು ಹಾಗೂ ರೆವಿನ್ಯೂ ಲೇಔಟ್ಗಳಲ್ಲಿ ನೀವು ಪ್ರಾಪರ್ಟಿ ತಗೊಂತ ಇದ್ದೀರಲ್ಲ, ನಿಮ್ಗೆ ಒಂದು ಮಾತು, ಜಿ ಪಿ ಎ ಮೂಲಕ ರಿಜಿಸ್ಟರ್ ಮಾಡ್ಕೊಂತೀರೋ ಅಥವಾ ಸೇಲ್ ಅಗ್ರಿಮೆಂಟ್ ಮಾಡ್ಕೊಂತೀರೋ ಅಥವಾ ಸರ್ಕಾರ ರೆವಿನ್ಯೂ ಲೇಔಟ್ಗಳ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡುತ್ತೆ ಅಂತ ನಂಬ್ಕೊಂಡು ಇರೋರ್ಗು ಎಲ್ಲರಿಗೂ ಒಂದು ಮಾತು, ನನಗೆ ಗೊತ್ತಿರಂಗೆ ನೀವು ಯಾವುದೇ ಥರದ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ರು ಪಂಚಾಯತಿ ಲಿಮಿಟ್ ಆಗಲಿ, ಪುರಸಭೆಗಳಾಗಲಿ, ಅಥವಾ ಬಿ ಬಿ ಎಂ ಪಿ ಆಗಲಿ, ಅಥವಾ ನಗರಸಭೆಗಳಾಗಲಿ, ಅಥವಾ ಯಾವುದೇ ಬಿ ಡಿ ಆಗಲಿ, ನೀವು ರಿಜಿಸ್ಟರ್ ಮಾಡ್ಕೊಂಡಿರೋ ಡಾಕ್ಯುಮೆಂಟ್ಗಂತೂ ಈಗ ಖಾತಾ ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಗೇನಾದ್ರು ಆಗೋಯ್ತು ಅಂದರೆ ನಿಮ್ದೆಲ್ಲೋ ಲಕ್ಕಿದೆ ರೀ. ಸೊ ಈಗ ರೆವಿನ್ಯೂ ಲೇಔಟ್ಗಳಲ್ಲೂ ಹೊಸ ಸ್ಕೀಮ್ ತಂದಿದ್ದಾರೆ, ಏನ್ ಗೊತ್ತಾ? ಐದು ಕುಂಟೆ ಮೇಲೆ ಪ್ರಾಪರ್ಟಿ ತಗೊಳ್ಳೋದು. ಸೊ ನಿಮ್ಮ ಪ್ರಾಪರ್ಟಿ ಐದು ಕುಂಟೆ ಮೇಲೆ ನೀವು ರಿಜಿಸ್ಟರ್ ಮಾಡ್ಕೊಬೋದು, ನಾವು ನಿಮ್ಗೆ ಆರ್ ಟಿ ಸಿಲಿ ಕೂರಿಸ್ಕೊಡ್ತೀವಿ, ನೀವು ಅಲ್ಲಿ ಮನೆಯನ್ನ ಕಟ್ಕೊಬೋದು, ಏನನ್ನ ಮಾಡ್ಕೊಬೋದು, ನಾವು ನಿಮ್ಗೆ ಎಲೆಕ್ಟ್ರಿಕ್ ಕೊಟ್ಟಿದ್ದೀವಿ, ಸ್ಯಾನಿಟರಿ ಕೊಟ್ಟಿದ್ದೀವಿ, ರೋಡ್ ಮಾಡಿದ್ದೀವಿ, ಹಾಗೆ ಮಳೆ ನೀರು ಹೋಗೋಕೆ ಮೋರಿನೂ ಮಾಡಿದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಆದ್ರೆ ಒಂದು ಸೈಟ್ದು ಮೆಷರ್ಮೆಂಟ್ ಬಂದು ಐದು ಕುಂಟೆ ಮೇಲೆ ಅಂತ ಈಗ ಹೊಸದಾಗಿ ಟ್ರೆಂಡ್ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲ, ಒಂದ್ ಮಾತು ಹೇಳ್ತೀನಿ, ಐದು ಕುಂಟೆ ಲೆಕ್ಕಕ್ಕೆ ನೀವು ರಿಜಿಸ್ಟರ್ ಮಾಡ್ಕೊಂತೀರಾ, ಆದ್ರೆ ನೀವು ಕೊಡೋದು ಪ್ರೈಸು ಸ್ಕ್ವೇರ್ ಫೀಟ್ ಲೆಕ್ಕಕ್ಕಲ್ವಾ? ಅದಷ್ಟೇ ಅಲ್ಲ, ಆರ್ ಟಿ ಸಿಲಿ ನಿಮ್ಮ ಹೆಸರಿಗೆ ಸಪ್ರೇಟ್ ಆಗಿ ಪೋಡಿ ಮಾಡಿ ಇಂಡಿವಿಜುವಲ್ ಖಾತಾ ಕೊಡ್ತೀವಿ, ಅಂದ್ರೆ ಆರ್ ಟಿ ಸಿ ಮಾಡಿ ಕೊಡ್ತೀವಿ ಅಂತ ಒಂದು ಆಶ್ವಾಸನೆಗಳು ಬೇರೆ ಇವಾಗ ಟ್ರೆಂಡ್ ಆಗಿದೆ. ಅಲ್ಲೂ ಪ್ರಾಪರ್ಟಿ ತಗೊಂತ ಇದ್ದೀರಾ, ಸಾರ್ ನಂದು ಸೈಟ್ ಐದು ಕುಂಟೆ ಮೇಲಿದೆ, ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ತಗೊಂಡಿದ್ದೀನಿ ಅಂತ ನನ್ಗೆ ಹೇಳ್ತಾ ಇದ್ದಾರೆ. ಅಲ್ಲ ರೀ, ಏನ್ ಹೇಳಿ ನಾನು ನಿಮ್ಗೆ ಅಂತ ಅರ್ಥ ಆಗ್ತಾ ಇಲ್ಲ. ವ್ಯವಸಾಯ ಮಾಡೋ ಜಮೀನ ನೀವು ತಗೊಂಡಿದ್ದೀರಾ, ಒಂದ್ ಕುಂಟೆ ಆಗ್ಲಿ, ಎರಡ್ ಕುಂಟೆ ಆಗ್ಲಿ, ಐದ್ ಕುಂಟೆ ಆಗ್ಲಿ, ಅಲ್ಲಿ ನೀವು ಮನೆ ಕಟ್ಕೊಂತೀರೋ ವ್ಯವಸಾಯ ಮಾಡ್ತೀರೋ ಸೆಕೆಂಡರಿ. ಆದ್ರೆ ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿರೋ ಪ್ರಾಪರ್ಟಿಗೆ ಅಲ್ಲಿ ಮನೆ ಕಟ್ಟಕ್ಕಾಗುತ್ತಾ? ಪರ್ಮಿಷನ್ ಸಿಗುತ್ತಾ? ಇಲ್ಲಿವರೆಗೂ ವಿಡಿಯೋ ನೋಡಿರೋರಿಗೆ ಒಂದು ನನ್ಗೊಂದೇ ಒಂದು ಡೌಟು, ಕೃಷಿ ಜಮೀನುಗಳಲ್ಲಿ ಮನೆ ಕಟ್ಟಬಹುದಾ? ಇವತ್ತವರೆಗೂ ನನಗೂ ಡೌಟ್ ಇದೆ. ಯಾರಾದ್ರೂ ಕೃಷಿ ಜಮೀನಲ್ಲಿ, ವ್ಯವಸಾಯ ಮಾಡೋ ಜಮೀನಲ್ಲಿ ಮನೆ ಕಟ್ಟಿದಾರಾ? ಯಾವುದೇ ವಿಲೇಜ್ ಲಿಮಿಟಲ್ಲಿ ಇರೋರ್ಗೆ ಹೋಗಿ ಕೇಳಿ, ನಿಮ್ಮ ಹೊಲದಲ್ಲಿ ನೀವು ಯಾಕೆ ಮನೆ ಕಟ್ಕೊಂಡಿಲ್ಲ ಅಂತ, ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ. ಇಲ್ಲಿವರೆಗೂ ನನಗೆ ಗೊತ್ತಿರೋ ಮಾಹಿತಿಗಳನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ತುಂಬಾ ಅವೇರ್ನೆಸ್ ಕೊಟ್ಟಿದ್ದೀನಿ, ಸುಮಾರು ಐನೂರು ಐವತ್ತಿಗಿಂತ ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದೀನಿ. ಬಿಡುವಿದ್ದಾಗ ನೋಡಿ. ಇನ್ಮೇಲೆ ವಿಡಿಯೋಲಿ ಅಪ್ಡೇಷನ್ ಮಾಡೋಣ ಅಂತಿದ್ದೀನಿ. ಬರೀ ವಿಡಿಯೋಲಿ ಹೇಳ್ತಾ ಇದ್ರೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಸೊ ರಿಯಾಲಿಟಿ ಚೆಕ್ ಮಾಡೋಣ, ರಿಯಾಲಿಟಿ ಇನ್ಫಾರ್ಮೇಶನ್ಗಳನ್ನ ತಿಳಿಸೋಣ ಅಂತ ಟ್ರೈ ಮಾಡೋಕ್ಕೆ ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಹೇಗೆ ಬರುತ್ತೋ ಗೊತ್ತಿಲ್ಲ, ಬಟ್ ನಿಮ್ಮ ಸಪೋರ್ಟ್ ಅಂತೂ ನನಗೆ ಬೇಕಾಗಿದೆ. ಸಪೋರ್ಟ್ ಮಾಡ್ತೀರಾ?